3 ನಿಮಿಷ.
ನೀನಲ್ಲ, ನಿಮ್ಮಪ್ಪನಿಗೂ ಅಂದಲ್ಲ ಈ
ಹುಚ್ಚನಿಗೆ ಏನು ಗೊತ್ತಾಗುತ್ತದೆ ಅದರ ಬೆಲೆ? ನಿಮ್ಮಂತ ಸಾವಿರ ಅಪ್ಪಗಳಿಗೆ ಅಧಿಪತಿ ಈ ರಘುವರ್ಮ. ಏನು ಮಾಡಿದರೂ ಒಂದು ಕಿತ್ಕೋಕೆ ಆಗಲ್ಲ.
ರಘುವರ್ಮ, ಬಿಚ್ಚಿಕೊಂಡು ದೇಶ ಆಳಬಲ್ಲಂತೆ ಗಾದೆನೇ ಇದೆ. ಅಂದ ಹಾಗೆ ನಾವೊಂದು ಮೆಟ್ಟಲು ಹತ್ತುವರಲ್ಲಿ ಪ್ರೇಮವಿಲ್ಲ.
ಸರ್, ಯಾವನೋ ಹೊಸದಾಗಿ ಬಂದಿರೋ ಇನ್ಸ್ಪೆಕ್ಟರ್ ನಮ್ಮ 10 ಲಾರಿಗಳನ್ನು ಹಿಡಿದಿದ್ದಲ್ಲದೆ ನಮ್ಮವ್ರನ್ನ ಕೂಡಿ ಹಾಕಿದ್ದಾನೆ.
ಅದನ್ನು ಹೇಳಿದಕ್ಕೆ ಇಲ್ಲಿ ಅವರಿಗೆ ಹೇಡಿಯಾಗಿ ಬಂದಿರುವೆ ನಾನು. ಅಯ್ಯರು ಕೊಚ್ಚಿ ಹಾಕಿದರೆ ನಿನಗೆ ಸಬ್ಬಾಷ್ ಕೊಡ್ತಾ ಇದ್ದೆ. ಹೇಡಿಯಾಗಿ ಓಡಿ ಬಂದಿರಲ್ಲ ಬೈರ.
ದನಿ ಹೆದರಿ ಜಮ್ಮನ ಪದಕ್ಕೆ ನಾಂದಿ ಹಾಡ್ದವನೇ ನಾನು. ಭಯ ಅನ್ನೋದು ಗುಂಪಲ್ಲಿರೋ ಜಿಂಕೆಗಳಿಗೆ ಮಾತ್ರ ಗೊತ್ತು, ಒಂಟಿಯಾಗಿ ತಿರುಗಾಡೋ ಸಿಂಹಕ್ಕಲ್ಲ. ದನಿ, ನಾನು ನಿಮಗೆ ವಿಷಯ ತಿಳಿಸಲೆಂದು ಬಂದಿದ್ದೇನೆ.
ಅಂದರೆ ನಮ್ಮ ಲಾರಿ ಅಷ್ಟೇ ಹಿಡಿದಿದ್ದಲ್ಲದೆ ನನ್ನ ಆಳು ಕಟ್ಟಿ ಹಾಕಿದ್ದೋನೋ ಯಾರೇ ಆ ಮಗ ಈ ನಾಡಿನಲ್ಲಿ ರಘುವರ್ಮನಿಗೆ ಎದರಾಗಿ ನಿಂತಿದ್ದಾನೆಂದರೆ ಅವನ ಎದೆ ಗಟ್ಟಿಯಾಗಿರಬೇಕು. ಯಾರದೇ ಆ ಇನ್ಸ್ಪೆಕ್ಟರ್?
ಆ ಇನ್ಸ್ಪೆಕ್ಟರ್ಗೆ ನಮ್ಮ ಕೈ ಬಿಸಿ ಗೊತ್ತಿಲ್ಲ ಅಂತ ಕಾಣುತ್ತದೆ. ಬೈರ, ಈಗಲೇ ಹೋಗಿಕೊಂಡು ಆ ಹೊಸ ಎಸ್ಪಿಗೆ ನೌಕರಿ ಮಾಡೋದು ಜಡ ಇರ್ತದೆ, ಎಚ್ಚರಿಕೆ ಕೊಟ್ಟು ಬಾ.
ಲೇ ಪ್ರತಾಪ, ಅವನು ನೀನಂದುಕೊಂಡಂತೆ ಅಷ್ಟು ಸುಲಭವಲ್ಲ. ಅವನು ಕರ್ನಾಟಕದ ಹುಲಿ ವೀರ ಬಾಹುಬಲಿ, ಭರ್ಜರಿ ಬೇಟೆ ದಿಗ್ಗಜ, ವೀರ ಕೇಸರಿ, ಸಾಹಸ ಸಿಂಹ, ಇನ್ನು ಎಕ್ಸೆಟ್ರಾ ಎಕ್ಸೆಟ್ರಾ. ಇದೇ ರೀತಿಯಾಗಿ ಹಲವಾರು ಮೆಡಲ್ ಪಡೆದು ಪವರ್ ಸ್ಟಾರ್ ಆಗಿ ಮೆರೆಯುತ್ತಿದ್ದಾನೆ. ಅವನನ್ನು ಎದುರಿಸಿ ನಿಲ್ಲುವನು ಚತುರ್ಭುಜ ಬಲವುಳ್ಳ ನೀವೇ ಸಾಟಿ. ನಿಮ್ಮ ಬೆಂಕಿ ತಟ್ಟಿದರೆ ತಾನೇ ಮಣಿಯಲು ಸಾಧ್ಯ.
ಹಲೋ.
ಲೇ ಮಾದ, ಈಗಿಂದ ಈಗಲೇ ಗಲಾಟೆ ನಿಲ್ಲಿಸಿಬಿಡು, ಇಲ್ಲದಿದ್ದರೆ ಕೆಲಸದಿಂದ ತೆಗೆದು ಹಾಕಿಬಿಡು.
ಮಾದ, ನಮ್ಮ ಫ್ಯಾಕ್ಟ್ರಿ ಮುಂದೆ ಮಾಡ್ಬೇಕಂದ್ರ ಆ ಬಡ ಮಕ್ಕಳಿಗೆ ಎಷ್ಟು ಸೊಕ್ಕ ಬಂತಲೇ ಮಗನ. ಅವ್ರು ಏನು ಬೇಕು ಕೊಟ್ಟು ಕಳಿಸು. ಆ ಮಕ್ಕಳಿಗೆ ನಾಳೆ ಮುಂದೆ ಗತಿ ಕೆಲಸ ಇಲ್ಲದೆ, ತುತ್ತು ಕೂಳಿಲ್ಲದೆ, ಸರಳ ಭೂಮಿಯಲ್ಲಿ ಬರಗಾಲಿನಂತೆ ನಡೆದಾಗ ಬುದ್ಧಿ ಬರುತ್ತದೆ. ಮಾದ, ಆ ಫ್ಯಾಕ್ಟ್ರಿ ಲೀಡರ್ಗೆ ಹೋಗಿ ಫೋನ್ ಕೊಡು. ಏನು ಮಾಡಬೇಕನ್ನೋದು ನನಗೆ ಚೆನ್ನಾಗಿ ಗೊತ್ತು.
ಆಯ್ತು ಬನ್ನಿ ಮಾಮಾಜಿ, ಈಗಲೇ ಹೋಗಿ ಬಿಡೋಣ. ಆಯ್ತು, ಬಿಸಿ ಮುಟ್ಟಿಸಿ ಬರೋಣ.
ನಡೆ ಪ್ರತಾಪ, ನಡೆ. ಹುಲಿ ಹಸಿದಾಗ ಹುಲ್ಲ ತಿನ್ನಲ್ಲ, ರಕ್ತ ಮಾಂಸ ತಿನ್ನುತ್ತೆ. ಈ ವರ್ಮ ಗುರಿಗಿಟ್ಟರೆ ತಪ್ಪಿಸಿಕೊಳ್ಳೋದು ಅಷ್ಟು ಸುಲಭದ ಮಾತಲ್ಲ. ನನ್ನ ಕಣ್ಣಲ್ಲಿ ಕಾಣುವ ಮುನ್ನಿನ ಬೇಟೆ ಆ ಇನ್ಸ್ಪೆಕ್ಟರ್ ವಿಕ್ರಮ್ ಕಾಕಿ ಕೊಟ್ಟಿದ್ದು ಸರ್ಕಾರ.